ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು LibreOffice Writer ನ ಹೇಗೆ ಲಾಂಚ್ ಮಾಡೋದು ಮತ್ತು ಡೇಸಿ ಬೇಸಿಕ್ ಡಾಕ್ಯುಮೆಂಟ್ನ ಯಾವ ಥರ ಕ್ರಿಯೇಟ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಅದೇ ಥರನೇ ಈ ವಿಡಿಯೋದಲ್ಲಿ ನಾವು ಫಾರ್ಮೆಟಿಂಗ್ ಟೆಕ್ಸ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಫಾರ್ಮೆಟಿಂಗ್ ಟೆಕ್ಸ್ಟ್ ಅಂದರೆ ಬೇರೆ ಏನಿಲ್ಲ, ಟೆಕ್ಸ್ಟ್ ಅಂದರೆ ಅಕ್ಷರ ಅಂತ ಅರ್ಥ. ಫಾರ್ಮೆಟಿಂಗ್ ಅಂತಂದರೆ ಅಕ್ಷರಕ್ಕೆ ನಾವೆಲ್ಲ ಏನೆಲ್ಲ ಚೇಂಜಸ್ ಮಾಡ್ಬೋದು ಅದಕ್ಕೆ ನಾವು ಫಾರ್ಮೆಟಿಂಗ್ ಅಂತ ಕರಿತೀವಿ. ಸಿಂಪಲ್ ಎಕ್ಸಾಂಪಲ್ ಅಂತಂದರೆ ಟೆಕ್ಸ್ಟ್ ಬುಕ್ನ ಫಸ್ಟ್ ಪೇಜ್ ಅಟ್ಟೆ ಇರುತ್ತಲ್ವ, ಅದನ್ನು ನೋಡ್ಬೋದು. ಅದರಲ್ಲಿ ನನಗೆ ಪ್ರತಿಯೊಂದು ಲೈನು ಪ್ರತಿಯೊಂದು ಕಲರಲ್ಲಿ ಇರುತ್ತೆ, ಪ್ರತಿಯೊಂದು ಸೈಜಲ್ಲೂ ಇರುತ್ತೆ. ಫಾರ್ ಎಕ್ಸಾಂಪಲ್ ಮೇಲ್ಗಡೆ ಐಕಾನ್ ಇರುತ್ತೆ ಕರ್ನಾಟಕದ್ದು, ಗೌರ್ಮೆಂಟ್ ಆಫ್ ಕರ್ನಾಟಕ ಅನ್ನೋದು ಸಣ್ಣದಾಗಿರುತ್ತೆ, ಬ್ಲ್ಯಾಕ್ ಕಲರಲ್ಲಿರುತ್ತೆ. ಕೆಳಗಡೆ ನೀವು ಯಾವುದೇ ಟೆಕ್ಸ್ಟ್ ಬುಕ್ ಓಪನ್ ಮಾಡಿದ್ರೆ ಅದೇ ಥರನೇ ಇರೋದು. ನೆಕ್ಸ್ಟ್ ಕೆಳಗಡೆ ಬಂದಾಗ ಸಬ್ಜೆಕ್ಟ್ ಹೆಸರು ಇರುತ್ತೆ, ಇಂಗ್ಲೀಷ್ ಇರುತ್ತಾ ಏನು ಅಂತ, ಅದು ಬಂದ್ಬಿಟ್ಟು ಅದು ಒಂದು ಸೈಜಲ್ಲಿರುತ್ತೆ, ಅದು ಒಂದು ಕಲರಲ್ಲಿರುತ್ತೆ. ಕೆಳಗಡೆ ಬಂದಾಗ ಯಾವ ಮಾಧ್ಯಮ, ಕನ್ನಡ ಕನ್ನಡ ಮಾಧ್ಯಮನ ಅನ್ನೋದು ಅದು ಒಂದು ಕಲರಲ್ಲಿರುತ್ತೆ. ಈ ಥರ ಈ ಥರ ಮಾಡೋದಕ್ಕೆ ಟೆಕ್ಸ್ಟ್ ಫಾರ್ಮೆಟಿಂಗ್ ಅಂದರೆ ಕಲರ್ಫುಲ್ಲಾಗಿ ಮಾಡೋದಕ್ಕೆ ಒಂದು ಡಾಕ್ಯುಮೆಂಟ್ನ ಟೆಕ್ಸ್ಟ್ ಫಾರ್ಮೆಟಿಂಗ್ ಅಂತಲೂ ಕರಿಬೋದು. ಇದಕ್ಕಿಂತ ಮುಂಚೆ ಇವಾಗ ಒಂದು ನೋಡೋಣ. ನಾನು ಇದನ್ನು ಬರೆದಿದ್ದೀನಿ ಕೈಯಲ್ಲಿ. ಇವಾಗ ನಿಮ್ಮ ಮಿಸ್ ಬಂದುಬಿಟ್ಟು ಪೋಯಮ್ ಬರ್ಕೊಂಬೇಡ್ರಿ, ಪೋಯಮ್ ಬರೀರಿ ಅಂತಂದರೆ ನೀವೇನು ಮಾಡ್ತೀರಾ, ಕೈಲಿಂದ ಬುಕ್ಕಲ್ಲಿ ಬರೀತೀರಾ. ಬರ್ದಾಗ ಏನಾಗುತ್ತೆ, ಈ ಥರ ನೋಡಿರಿ, ಇದನ್ನು ನೋಡಿದಾಗ ನಿಮ್ಗೇನು ಎದ್ದೊಡಿತಾ ಇದೆ, ಕ್ಯಾನ್ಸಲ್ ಮಾಡಿರೋದು. ಇದು ನೋಡಿದ ತಕ್ಷಣ ಅಯ್ಯೋ ಇದೇನಪ್ಪ ಈ ಥರ ಇದೆ ಅಂತ ಅನಿಸುತ್ತೆ ಅಲ್ವಾ ಯಾರಿಗೇ ಆಗಲಿ. ಹೌದು. ಅದು ಮತ್ತು ಕ್ಯಾನ್ಸಲ್ ಯಾವಾಗ ಆಗುತ್ತೆ, ನಾವು ಮಿಸ್ಟೇಕ್ಸ್ ಮಾಡಿದಾಗ. ಓಕೆ, ಇಲ್ಲಿ ಬ್ಯೂಟಿ, ಇಲ್ಲಿ ಯು ಬರ್ದೇ ಇಲ್ಲ ನಾನು, you spelling mistake. ಅವಾಗ ನಾನು ಏನು ಮಾಡ್ತೀನಿ, ಯುನ ಆ್ಯಡ್ ಮಾಡ್ತೀನಿ ಇಲ್ಲೆಲ್ಲೋ ಒಂದು ಕಡೆ ಪೆನ್ ತೊಗೊಂಡು. ಚೆನ್ನಾಗಿ ಕಾಣಿಸುತ್ತಾ? ಇಲ್ಲ, ನೀಟಾಗಿ ಕಾಣಿಸೋದೇ ಇಲ್ಲ. ಇವಾಗ ನಾನು ಈ ಲೈನ್ ತೆಗೆದುಬಿಟ್ಟಿರ್ತೀನಿ, ಮ ಮರ್ತೋಗ್ಬಿಟ್ಟಿರ್ತೀನಿ, ಈ ಲೈನ್ ಬಿಟ್ಟು ಬೇರೆ ಲೈನ್ ಬರ್ದಿರ್ತೀನಿ. ಇವಾಗ ನಾನು ಈ ಲೈನ್ ಇನ್ ಇದರಲ್ಲಿ ಬರಿಬೇಕು ಅಂತಂದರೆ ಎಲ್ಲೋ ಒಂದು ಕಡೆ ತೋರಿಸ್ತಿರ್ತೀನಿ ಅದಲ್ವಾ. ಇದೆಲ್ಲನೂ ಬಂದುಬಿಟ್ಟು LibreOffice Writer ನಲ್ಲಿ ಈಸಿಯಾಗಿ ಕ್ಲಿಯರ್ ಮಾಡ್ಬೋದು. ಯಾವ ಥರ ಅಂತ ನೋಡೋಣ. ಇವಾಗ ನಾನು LibreOffice Writer ಓಪನ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು ಬಂದುಬಿಟ್ಟು ಒಂದು ಪೋಯಮ್ನ ಕಾಪಿ ಪೇಸ್ಟ್ ಮಾಡ್ಕೊತೀನಿ. ಅದು ಪೋಯಮ್ ಎಲ್ಲಿದೆ ಅಂತಂತಂದರೆ ಬರೀ ತೋರಿಸ್ತೀನಿ. ಮಿನಿಮೈಸ್ ಮಾಡ್ಕೊಳ್ರಿ ಫಸ್ಟು. ಮಾಡ್ಕೊಂಡ್ಮೇಲೆ I L P ಅಂತ ಒಂದು ಫೋಲ್ಡರ್ ಕಾಣಿಸ್ತಿದೆ ನನ್ನ ಡೆಸ್ಕ್ಟಾಪ್ ಮೇಲೆ. ಈ I L P ಮೇಲೆ ಡಬಲ್ ಕ್ಲಿಕ್ ಮಾಡಿರಿ. ಡಬಲ್ ಕ್ಲಿಕ್ ಮಾಡಿದ್ಮೇಲೆ ನನಗೆ I L P I C T tools ಅಂತ ಸಿಗುತ್ತೆ. ಈ I L P I C T tools ಮೇಲೆ ಮತ್ತೊಂದು ಸರಿ ಡಬಲ್ ಕ್ಲಿಕ್ ಮಾಡಿರಿ. ಡಬಲ್ ಕ್ಲಿಕ್ ಮಾಡಿದ್ಮೇಲೆ ನನಗೆ ಇದಿಷ್ಟು ಬಂದುಬಿಟ್ಟು ಟೂಲ್ಸಿಂದು ವೀಡಿಯೋಸ್. ಇದರಲ್ಲಿ LibreOffice Writer ಅನ್ನೋದನ್ನು ಹುಡುಕ್ರಿ, ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿರಿ. ಇವಾಗ LibreOffice Writer videos ಎಲ್ಲ ಇಲ್ಲಿ ಸಿಗುತ್ತೆ. ಅದ್ರ ಹತ್ರನೇ ಪಿ ಡಿ ಎಫ್ ಒಂದು beauty poem P D F ಅಂತ ಬರೆದಿದ್ದೀನಿ. ಇವಾಗ ಈ ಪಿ ಡಿ ಎಫ್ನ ನಾನು ಓಪನ್ ಮಾಡ್ಕೊತೀನಿ. ಇದರಲ್ಲಿರೋ ಪೋಯಮ್ನ ಕಾಪಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದುಬಿಟ್ಟು ಇದಿಷ್ಟು ಅಕ್ಷರನ ಸೆಲೆಕ್ಟ್ ಮಾಡ್ಕೊಂಡ್ರಿ. ಲೆಫ್ಟ್ ಕ್ಲಿಕ್ ಮಾಡಿ ಇಟ್ಕೊಂಡು ಒತ್ತಿಟ್ಕೊಂಡು ಇದಿಷ್ಟು ಅಕ್ಷರನ ಮೌಸ್ನ ಮೂವ್ ಮಾಡ್ಕೊತ ಸೆಲೆಕ್ಟ್ ಮಾಡ್ಕೊಳ್ರಿ. ಸೆಲೆಕ್ಟ್ ಮಾಡೋದ್ರಿಂದ ಈ ರೆಡ್ ಕಲರಲ್ಲಿ ಬರುತ್ತೆ. ಇವಾಗ ನಾನು ರೈಟ್ ಕ್ಲಿಕ್ ಮಾಡಿ ರೈಟ್ ಕ್ಲಿಕ್ ಅಂದರೆ ಮೌಸ್ನಲ್ಲಿರೋ ರೈಟ್ ಕ್ಲಿಕ್ ಮಾಡಿ ಒತ್ತಿಟ್ಕೊಂಡು ಕಾಪಿ ಅಂತ ಕೊಟ್ಟರೆ ನನಗೆ ಈ ಪೋಯಮ್ ಕಾಪಿ ಆಗಿದೆ. ಇವಾಗ ನಾನು ಏನು ಮಾಡ್ತೀನಿ, LibreOffice Writer ಓಪನ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊತೀನಿ. ಪೇಸ್ಟ್ ಮಾಡೋದು ಹೆಂಗೆ ಅಂತಂದರೆ ಇಲ್ಲಿ ಪೇಸ್ಟ್ ಕಾಣಿಸ್ತಿದೆ ಅಲ್ವಾ, ಪೇಸ್ಟ್ ಮಾಡಿಕೊಂಡ್ರೆ ಕಾಪಿ ಪೇಸ್ಟ್ ಆಯಿತು. ಪೋಯಮ್ನ ಎಡಿಟ್ ಮಾಡೋದ್ರ ಮೂಲಕ ಈ ಫಾರ್ಮೆಟಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಫಾರ್ಮೆಟಿಂಗ್ ಅಂತ ಈ ಫಾರ್ಮೆಟಿಂಗ್ ಟೂಲ್ ಬಾರ್ ಏನಿದೆ ಅಲ್ವಾ, ಇಲ್ಲಿ ಈ ಫಾರ್ಮೆಟಿಂಗ್ ಟೂಲ್ ಬಾರ್ನಲ್ಲಿಂದಾನೇ ಅಕ್ಷರಕ್ಕೆ ಏನೇ ಚೇಂಜಸ್ ಬೇಕು ಅಂದ್ರೂ ಯೂಸ್ ಮಾಡೋದು, ತಗೊಳ್ಳೋದು, ಓಕೆನಾ. ಇದು ಫಾರ್ಮೆಟಿಂಗ್ ಟೂಲ್ ಬಾರ್ ಇಲ್ಲೇ ಅಷ್ಟೇ ಅಲ್ಲದೆ ಸೈಡ್ ಬಾರಲ್ಲಿ ಕೂಡ ಸೈಡ್ ಬಾರ್ ಸೆಟ್ಟಿಂಗ್ಸಲ್ಲಿ ಹೋಗಿ ಪ್ರಾಪರ್ಟೀಸ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿನೂ ಸೈ ಫಾರ್ಮೆಟಿಂಗ್ ಟೂಲ್ ಬಾರ್ ಬರುತ್ತೆ. ಏನು ಡಿಫ್ರೆನ್ಸ್, ಇಲ್ಲಿನೂ ಇದೆ ಇಲ್ಲಿನೂ ಇದೆ, ಎದಕ್ಕೆ ಬೇಕಿದೆ ಎರಡು ಅಂತಂದರೆ ಇಲ್ಲಿ ಕೆಲವೊಂದು ಆಪ್ಷನ್ಸ್ ಇರಲ್ಲ, ಇಲ್ಲಿ ಸ್ವಲ್ಪ ಜಾಸ್ತಿ ಆಪ್ಷನ್ಸ್ ಇರುತ್ತೆ. ಎಕ್ಸ್ ಸಿಂಪಲ್ ಎಕ್ಸಾಂಪಲ್ ಅಂದರೆ ಅಂಡರ್ಲೈನ್. ಅಂಡರ್ಲೈನ್ ಪಕ್ಕಕ್ಕೆ ನಿಮ್ಗೆ ಏನಾದರೂ ಆಪ್ಷನ್ಸ್ ಇದೆನಾ, ಡ್ರಾಪ್ ಡೌನ್ ಇದೆನಾ? ಇಲ್ಲ. ಆದರೆ ಇಲ್ಲಿ ಅಂಡರ್ಲೈನ್ ಪಕ್ಕಕ್ಕೆ ಡ್ರಾಪ್ ಡೌನ್ ಇದೆ. ಈ ಡ್ರಾಪ್ ಡೌನ್ ಕ್ಲಿಕ್ ಎಲ್ಲೆಲ್ಲಿದೆನೋ ಅಲ್ಲಿ ಜಾಸ್ತಿ ಆಪ್ಷನ್ಸ್ ಇದೆ ಅಂತ ಮಾತ್ರ ನೀವು ದಯವಿಟ್ಟು ತಿಳ್ಕೊಂಬಿಡ್ರಿ, ಓಕೆನಾ. ಓಕೆ ಮಕ್ಕಳೇ, ಇವಾಗ ಅಕ್ಷರಕ್ಕೆ ನಾವು ಏನೇ ಚೇಂಜಸ್ ಮಾಡಬೇಕು, ಎಡಿಟ್ ಮಾಡಬೇಕು ಅಂತಂದರೆ ಫಸ್ಟು ಅಕ್ಷರನ ಸೆಲೆಕ್ಟ್ ಮಾಡ್ಕೊಬೇಕು. ಸೆಲೆಕ್ಟ್ ಮಾಡಬೇಕು ಅಂದರೆ ಹೆಂಗೆ, ಕರ್ಸರ್ ಎಲ್ಲಿ ಎಲ್ಲಿದೆ, ಇಲ್ಲಿದೆ, ವೈ ಪಕ್ಕಕ್ಕಿದೆ ಅಲ್ವಾ. ಇಲ್ಲಿ ಮೌಸ್ನ ಲೆಫ್ಟ್ ಕ್ಲಿಕ್ ಇಟ್ಕೊಂಡು ಪಿವರೆಗೂ, ಪಿ ಎಲ್ಲಿದೆ ಈ ಕಡೆ, ಈ ಕಡೆ ಸೆಲೆಕ್ಟ್ ಮಾಡಬೇಕು. ಲೆಫ್ಟ್ ಕ್ಲಿಕ್ ಇಟ್ಕೊಂಡು ಸೆಲೆಕ್ಟ್ ಮಾಡಬೇಕು. ಆನ್ಲೈನ್ ಮಾಡೋದಾದರೆ ಹೀಗೆ ಸೆಲೆಕ್ಟ್ ಮಾಡಬೇಕು. ಇವಾಗ ನನಗೆ ರೆಡ್ ಕಲರ್ದು ಏನು ಬಂದಿದೆ ಅಲ್ವಾ, ಇದು ಸೆಲೆಕ್ಟ್ ಆಗಿದೆ ಅಂತ ಅರ್ಥ. ಇಲ್ಲ ನನಗೆ ಪ್ಯಾರಾಗೆ ಪ್ಯಾರಾ ಬೇಕು, ಇಲ್ಲ ಎರಡು ಲೈನ್ ಬೇಕು ಅಂದರೆ ಇಲ್ಲಿ ಕರ್ಸರ್ ನೋಡ್ರಿ ಮುಂದ್ಗಡೆ ಇದೆ. ಇವಾಗ ಲೆಫ್ಟ್ ಕ್ಲಿಕ್ ಇಟ್ಕೊಂಡು ಮೌಸ್ನ ಕೆಳಗಡೆ ಮೂವ್ ಮಾಡಿದ್ರೆ ಎಲ್ಲನೂ ಸೆಲೆಕ್ಟ್ ಆಕ್ಕಂತ ಬರುತ್ತೆ. ಮೇಲ್ಗಡೆ ಮೂವ್ ಮಾಡಿದ್ರೆ ಅನ್ಸೆಲೆಕ್ಟ್ ಮಾಡ್ಕೊತ ಬರುತ್ತೆ. ಇವಾಗ ನಮಗೆ ಎಲ್ಲಿವರೆಗೂ ಬೇಕೋ ಅಲ್ಲಿವರೆಗೂ ಸೆಲೆಕ್ಟ್ ಮಾಡೋದು ನಮ್ಮ ಕಡೆ ಇರುತ್ತೆ. ನಾನು ಇಲ್ಲಿವರೆಗೂ ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡಿರಿ ಫಾಂಟ್ ನೇಮ್ ಅಂತ ಇದೆ. ಫಾಂಟ್ ಅಂದ್ರೆ ಮಕ್ಕಳೇ ಅಕ್ಷರ ಅಂತ ತಿಳ್ಕೊಂಬಿಡ್ಬೇಕು. ಫಾಂಟ್ ನೇಮ್ ಅಂತಂದರೆ cursive writing, capital letter, small letter ಇವೆಲ್ಲ ಬಂದುಬಿಟ್ಟು ಅಕ್ಷರದ ಹೆಸರುಗಳು. ಒಂದೊಂದು ಒಂದೊಂದು ಥರ ಬರೆದಿರ್ತಾರಲ್ವ, ಒಂದೊಂದು ಥರ ಇದೆ ಅಲ್ವಾ ನೋಡೋದಕ್ಕೆ. ಅದೇ ಥರನೇ ಇಲ್ಲಿ ನಾನು ಡ್ರಾಪ್ ಡೌನ್ ಉಲ್ಟಾ ತ್ರಿಭುಜನ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿರಿ ನಮಗೆ ಯಾವ ಥರದ ಅಕ್ಷರ ಬೇಕೋ, ನೀವು ಸ್ಕ್ರಾಲ್ ಮಾಡಿದ್ರೆ ಸ್ಕ್ರಾಲ್ ಬಾರ್ನ ಇಟ್ಕೊಂಡು ಸ್ಕ್ರಾಲ್ ಮಾಡಿದ್ರೆ ಯಾವ ಥರದ ಅಕ್ಷರಗಳೆಲ್ಲ ಬೇಕೋ ಆ ಥರ ಅಕ್ಷರಗಳೆಲ್ಲ ಬರುತ್ತೆ. ನಿಮಗೆ ಈ ಥರ ಬೇಕಾ ಈ ಥರನೂ ಕೊಟ್ಕೊಬೋದು, ಓಕೆನಾ. ಇಲ್ಲ ನನಗಿದು ಬೇಡ, ನನಗೆ ಒಂದು ಸ್ವಲ್ಪ ತಪ್ಪಾಗಿರೋದು ಬೇಕು, ಈ ಥರನೂ ಸಿಗುತ್ತೆ. ಪೋಯಟ್ರಿ ಆ್ಯಂಡ್ ಬ್ಯೂಟಿಗೆ ನಾನು ಅಕ್ಷರ ಸೈ ನೇಮ್ ಬಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಸೈಜ್ ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ನಾನೊಂದು ಇಪ್ಪತ್ತಾರು ಮಾಡ್ಕೊಂಡ್ರೆ ನೋಡಿರಿ ಸ್ವಲ್ಪ ಸಣ್ಣದು ಅನ್ನಿಸ್ತಾ ಇದೆ, ಇಪ್ಪತ್ತೆಂಟು ಮಾಡ್ಕೊತೀನಿ, ಇದು ಓಕೆ. ಇವಾಗ ಅಕ್ಷರನ ನಾನು ದಪ್ಪ ಮಾಡ್ಕೊತೀನಿ. ಹೆಡ್ಡಿಂಗ್ ನನಗೆ ದಪ್ಪ ಬೇಕಲ್ವ, ಅದಕ್ಕೆ ದಪ್ಪ ಮಾಡ್ಕೊತೀನಿ. ನನಗೆ ಇಟ್ಯಾಲಿಕ್ ಯೂಸ್ ಮಾಡಬೇಕು ಅಂತಂದರೆ ಇಲ್ಲಿ ಕವಿ ಹೆಸರನ್ನ ಇಟ್ಯಾಲಿಕಲ್ಲಿ ಮಾಡ್ಕೊತೀನಿ ನೋಡಿರಿ, ಇಟ್ಯಾಲಿಕ್. ಇದು ನಾನು ಸ್ವಲ್ಪ ಸೈಜ್ ದೊಡ್ಡದು ಮಾಡ್ಕೊತೀನಿ. ಇದಾಯ್ತಾ. ನೆಕ್ಸ್ಟ್ ಬಂದುಬಿಟ್ಟು ಏನು ಮಾಡ್ತೀನಿ, ಅಂಡರ್ಲೈನ್. ಬ್ಯೂಟಿ ಅನ್ನೋದಕ್ಕೆ ಅನ್ನೋ ಪೋಯಮ್ ಹೆಸರಿಗೆ ಅಂಡರ್ಲೈನ್ ಮಾಡ್ಕೊತೀನಿ. ಈ ಅಂಡರ್ಲೈನ್ ಮಾಡಿದ್ರೆ ನನಗೆ ಒಂದೇ ಲೈನ್ ಬರುತ್ತೆ, ನನಗಿದು ಬೇಡ. ಇಲ್ಲಿ ಬಂದುಬಿಟ್ಟು ಡ್ರಾಪ್ ಡೌನ್ ಕ್ಲಿಕ್ ಮಾಡೋದ್ರ ಮೂಲಕ ಡಬಲ್ ಅಂಡರ್ಲೈನ್ ತೊಗೊತೀನಿ, ಓಕೆನಾ.
ನೆಕ್ಸ್ಟ್ ಬಂದುಬಿಟ್ಟು ಸ್ಟ್ರೈಕ್ ಥ್ರೂ ಇದೆ. ಸ್ಟ್ರೈಕ್ ಥ್ರೂ ನೀವು ಎಕ್ಸ್ಪ್ಲೋರ್ ಮಾಡಿರಿ. ಎ ಸ್ಕ್ವಯರ್ ಸೂಪರ್ ಸ್ಕ್ರಿಪ್ಟ್ subscript ಆಮೇಲೆ ನಾನು ಹೇಳ್ತೀನಂತೆ ಲಾಸ್ಟಿಗೆ. ಇವಾಗ ಬಂದುಬಿಟ್ಟು ಫಾಂಟ್ ಕಲರ್. ಫಾಂಟ್ ಕಲರ್ ಅಂದರೆ ಅಕ್ಷರದ ಕಲರ್, ಅಕ್ಷರದ ಕಲರ್ಗೆ ಫಾಂಟ್ ಕಲರ್ ಅಂತ ಕರಿತೀವಿ. ಇವಾಗ ನಾನು ಈ ಈ ಈ ಪ್ಯಾರಾಗ್ರಾಫ್ಸಿಗೆ ಕೂಡ ನಾನು ಸೈಜ್ ದೊಡ್ಡದು ಮಾಡಬೇಕು ಅಂದರೆ ಎಲ್ಲನೂ ಲೆಫ್ಟ್ ಕ್ಲಿಕ್ ಇಟ್ಕೊಂಡು ಎಲ್ಲನೂ ಸೆಲೆಕ್ಟ್ ಮಾಡಿಕೊಂಡು ಫಾಂಟ್ ಸೈಜ್ಗೆ ಹೋಗಿ ಸಿಕ್ಸ್ಟೀನ್ ಕೊಡ್ತೀನಿ. ಹದಿನಾರು ಕೊಟ್ಟರೆ ನನಗೆ ಸೈಜ್ ಸ್ವಲ್ಪ ದೊಡ್ಡದಾಯಿತು. ಇವಾಗ ಸೈಜ್ ದೊಡ್ಡದಾಯಿತು, ಓಕೆ. ನಾನು ಒಂದೊಂದು ಪ್ಯಾರಾಗೂ ಒಂದೊಂದು ಕಲರ್ ಕೊಡಬೇಕು ಅಂತ ಅಂದ್ಕೊತಿದ್ದೀನಿ. ಅಂದರೆ ಒಂದು ಪ್ಯಾರಾ ಅಷ್ಟೇ ಸೆಲೆಕ್ಟ್ ಮಾಡ್ಕೊಬೇಕು. ಫಾಂಟ್ ಕ ಕಲರ್ಗೆ ಹೋಗಿ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ಕೊಟ್ಕೊಬೋದು. ನಾನು ಫಸ್ಟು ಬ್ಲೂ ಕಲರ್ ಕೊಡ್ತೀನಿ. ಸೆಕೆಂಡ್ ಪ್ಯಾರಾಗೆ ನಾನು ಆರೆಂಜ್ ಕಲರಲ್ಲಿ ಕೊಡ್ತೀನಿ. ಫಾಂಟ್ ಕಲರ್ ಅಂದರೆ ಅಕ್ಷರದ ಕಲರ್ ಅಂತ ಹೇಳಿದೆ, ಫಾಂಟ್ ಅಂದ್ರೇ ಅಕ್ಷರ ಅಂತ ಹೇಳಿದ್ದೀನಿ ಮಕ್ಕಳೇ, ಇದನ್ನು ತಿಳ್ಕೊಬೇಕು ನೀವು. ನೆಕ್ಸ್ಟ್ ಬಂದುಬಿಟ್ಟು ಆರೆಂಜ್ ಆಯಿತು. ಇವಾಗ ಬಂದುಬಿಟ್ಟು ಗ್ರೀನ್ ಅಂತ ತೊಗೊತೀನಿ. ಅಂದರೆ ಇಲ್ಲಿ ನೋಡಿರಿ, ಒಂದೊಂದು ಕಲರ್ ಕಲರ್ ಹೆಂಗೆ ಕೊಡೋದಂತ ಗೊತ್ತಾಯ್ತಲ್ವಾ ನಿಮಗೆ. ಡ್ರಾಪ್ ಡೌನ್ ಕ್ಲಿಕ್ ಮಾಡಿದ್ರೆ ಜಾಸ್ತಿ ಕಲರ್ ಬರುತ್ತೆ, ಅದನ್ನೇ ಕ್ಲಿಕ್ ಮಾಡಬೇಕು. ಇವಾಗ ನೆಕ್ಸ್ಟ್ ಇರೋದು ಬಂದುಬಿಟ್ಟು ಸೂಪರ್ ಸ್ಕ್ರಿಪ್ಟ್ ಸಬ್ಸ್ಕ್ರಿಪ್ಟ್. ಇದು ಸೂಪರ್ ಸ್ಕ್ರಿಪ್ಟ್ ಸಬ್ಸ್ಕ್ರಿಪ್ಟ್ ಅಂದರೆ ಬೇರೆ ಏನೂ ಇಲ್ಲ, ನಾವು ಅಕ್ಷರ ಇವಾಗ ಎ ಸ್ಕ್ವಯರ್ ಎ ಕ್ಯೂಬ್ ಬರಿತೀವಿ ಅಂದ್ಕೊಳ್ಳಿ. ಎ ಕ್ಯೂಬ್ ಅನ್ನೋದು ನನಗೆ ಎ ತ್ರೀ ಅಂತ ಕಾಣಿಸ್ತಾ ಇದೆ. ಈ ತ್ರೀ ಅನ್ನೋದು ಮೇಲ್ಗಡೆ ಹೋಗ್ಬೇಕು, ಮೂರು ಅನ್ನೋದು ಮೇಲ್ಗಡೆ ಹೋಗಬೇಕು ಅಂದರೆ ಈ ಸೂಪರ್ ಸ್ಕ್ರಿಪ್ಟ್ನ ಒತ್ತಿದ್ರೆ ಮೂರು ಮೂರು ಅನ್ನೋದು ಮೇಲ್ಗಡೆ ಹೋಗುತ್ತೆ. ಗೊತ್ತಾಯ್ತಲ್ವಾ? ಕಾಣಿಸ್ತಾ ಇದೆನಾ? ಮೂರು ಮೇಲ್ಗಡೆ ಹೋಯ್ತು. ಏನೇ ಬರೆದ್ರೂ ಮೇಲ್ಗಡೆ ಹೋಗ್ತಾ ಇದೆ. ಇಲ್ಲಿ ನೋಡಿ, ಎದಕ್ಕೆ ಮೇಲ್ಗಡೆ ಹೋಗ್ತಾ ಇದೆ ಅಂದರೆ ನಾನು ಇದನ್ನು ಅನ್ಸೆಲೆಕ್ಟ್ ಮಾಡಿಲ್ಲ, ಇಲ್ಲಿರೋದು ಒಂದೇ ಮಕ್ಕಳೇ. ನಿಮ್ಗೆ ಬೇಕು ಅಂದರೆ ಸೆಲೆಕ್ಟ್ ಮಾಡ್ಕೊಳ್ರಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಸೆಲೆಕ್ಟ್ ಆಗಿರೋದು. ಬೇಡ ಅಂತಂದರೆ ಅನ್ಸೆಲೆಕ್ಟ್ ಮಾಡಿರಿ. ನೀವು ಇನ್ನೊಂದ್ಸರಿ ಅನ್ಸೆಲೆಕ್ಟ್ ಅಂದರೆ ಇನ್ನೊಂದ್ಸರಿ ಒತ್ತಿದ್ರೆ ಅನ್ಸೆಲೆಕ್ಟ್ ಆಗಿಬಿಡುತ್ತೆ. ಆವಾಗ ನೀವೇನೇ ಬರೆದ್ರೂ ಕೂಡ ಪಕ್ಕಕ್ಕೆ ಬರೆಯುತ್ತೆ ಕೆಳಗಡೆ. ಓಕೆನಾ? ಇವಾಗ ನಾನು ಏನು ಮಾಡ್ತೀನಿ, A H two O H two O ಬರೆದಿದ್ದೀನಿ. ಈ ಟೂ ಅನ್ನೋದು ಎಲ್ಲಿ ಬರುತ್ತೆ? ಕೆಳಗಡೆ. ಅವಾಗ ಏನು ಮಾಡ್ತೀನಿ, ಎಚ್ ಟು ಒ ಬರೆದ್ಮೇಲೆ ಟೂ ಅಷ್ಟೇ ಸೆಲೆಕ್ಟ್ ಮಾಡಿಕೊಂಡು ಎ ಟು ಅನ್ನೋದನ್ನು ಒತ್ತೀನಿ. ಹೆಚ್ ಟು ಒ ಗೊತ್ತಾಯ್ತಲ್ವಾ? ಎಚ್ ಟು ಹೆಂಗೆ ಬರೆಯೋದಂತ. ಇದೇ ಥರನೇ ಸಿ ಒ ಟು ಇದನ್ನೆಲ್ಲ ನೀವು ಬರೆದು ತೋರಿಸ್ಬೇಕು. ಓಕೆನಾ ಮಕ್ಕಳೇ? ಇಲ್ಲಿವರೆಗೂ ಅರ್ಥ ಆಗಿದೆ ಅನ್ಕೊತಿದ್ದೀನಿ. ಇವತ್ತಿರೋದು ನಿಮಗಿದೆ ಒಂದು ಚಟುವಟಿಕೆ. ಏನು ಅಂತಂದರೆ, ನೀವು ಒಂದು ಟೆಕ್ಸ್ಟ್ನ, ಒಂದು ಪೋಯಮ್ನ ಬರಿಬೋದು, ಇಲ್ಲ ಲೆಸನ್ನ ಬರಿಬೋದು. ಬರೆದಾದ್ಮೇಲೆ ಇದೇ ಥರನೇ ನೀವು ಫಾರ್ಮೆಟಿಂಗ್ ಟೂಲ್ ಬಾರ್ ಯೂಸ್ ಮಾಡಿಕೊಂಡು colour, highlight colour, superscript, subscript, bold, italic, underline ಇದೆಲ್ಲನೂ ಮಾಡಿ ತೋರಿಸ್ಬೇಕು. ಓಕೆನಾ? ಇದನ್ನು ಸೇವ್ ಮಾಡಬೇಕು ನಾವು. ಗೊತ್ತಾಯ್ತಲ್ವಾ? ಅರ್ಥ ಆಗಿದೆ ಅನ್ಕೊತಿದ್ದೀನಿ. Thank you.